ಪ್ರಧಾನಮಂತ್ರಿಯಾಗಬೇಕೆಂದು ಕನಸು ಕಾಣುತ್ತಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಮ್ಮ ರಾಹುಲ್ ಗಾಂಧಿಯವರ ಮನಸ್ಥಿತಿ ಅದು ಯಾವ ರೀತಿಯಾಗಿ ಬದಲಾಗಿ ಹೋಗಿದೆ ಅಂತ ನಿಮ್ಗೇನಾದ್ರೂ ಗೊತ್ತಿದೆಯಾ? ಈ ಕಥೆಯನ್ನ ನೀವೆಲ್ಲ ಕೇಳೇ ಕೇಳಿರ್ತೀರ. ನರಿಯೊಂದು ದ್ರಾಕ್ಷಿಯ ತೋಟದ ಒಳಗಡೆ ನುಗ್ಗಿತಂತೆ. ಏತಕ್ಕಾಗಿ ಅಂತೆ, ಇನ್ನೇತಕ್ಕಾಗಿ ಅಂತೆ, ಕದ್ದು ದ್ರಾಕ್ಷಿಯನ್ನು ತಿನ್ನುವುದಕ್ಕಾಗಿ. ದ್ರಾಕ್ಷಿಯ ತೋಟದ ಒಳಗಡೆ ನುಗ್ಗಿದಂತಹ ನರಿಯು ಎಗರಿ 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 ಎಷ್ಟೇ ಪ್ರಯತ್ನವನ್ನ ಪಟ್ಟರೂ ಸಹ ದ್ರಾಕ್ಷಿಯನ್ನ ತಿನ್ನೋದಕ್ಕೆ ಸಾಧ್ಯವಾಗ್ಲಿಲ್ವಂತೆ. ಕೊನೆಗೆ ನರಿಯು ಈ ತೋಟದ ಮಾಲೀಕ ಹುಳಿ ದ್ರಾಕ್ಷಿಯನ್ನ ಬೆಳೆದಿದ್ದಾನೆ ಅಂತ ಹೇಳಿ ಅಲ್ಲಿಂದ ಜಾಗವನ್ನ ಖಾಲಿ ಮಾಡಿ ತನ್ನ ಭುಜವನ್ನ ತಾನೇ ತಟ್ಟಿಕೊಂಡಿತಂತೆ. ಅದೇ ರೀತಿಯಾಗೇನೆ ನಮ್ಮ ರಾಹುಲ್ ಗಾಂಧಿಯವರ ಮನಸ್ಥಿತಿ ಬದಲಾಗಿರುವಂತಹದ್ದು. ಸತತವಾಗಿ ಸತತವಾಗಿ ತನ್ನ ಸೋಲನ್ನ ಕಾಣುತ್ತಿರುವಂತಹ ತಮ್ಮದೇ ಆದಂತಹ ರಾಜಕೀಯ ಪಕ್ಷ, ಮತ್ತೊಂದು ಕಡೆ ತಮ್ಮದೇ ಆಗಿರುವಂತಹ ಇಂಡಿ ಒಕ್ಕೂಟದಲ್ಲಿರುವಂತಹ ರಾಜಕೀಯ ಪಕ್ಷಗಳು ಅಪ್ಪ ನಿನ್ ಸಹವಾಸನೆ ಬೇಡ ಕಣಪ್ಪ ಅಂತ ಒಬ್ಬರ ನಂತರ ಒಬ್ಬರು ಇಂಡಿ ಒಕ್ಕೂಟವನ್ನು ತೊರೆದು ಹೋಗ್ತಾ ಇರುವುದು. ರಾಹುಲ್ ಗಾಂಧಿಯವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಣೆಯನ್ನ ಮಾಡುವುದಕ್ಕೆ ತಮ್ಮದೇ ಪಕ್ಷದಲ್ಲಿರುವಂತಹ ಕೆಲವೊಂದಷ್ಟು ಪ್ರಭಾವಿ ಆಗೇನೆ ದೊಡ್ಡ ದೊಡ್ಡ ನಾಯಕರುಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂತಹದ್ದು. ತಮ್ಮದೇ ರಾಜಕೀಯ ಪಕ್ಷದಲ್ಲಿರುವಂತಹ ಕೆಲವೊಂದಷ್ಟು ರಾಜಕಾರಣಿಗಳು ತಮ್ಮದೇ ಪಕ್ಷದ ವಿರುದ್ಧವಾಗಿ ನಿಂತ್ಕೊಂಡಿರುವಂತಹದ್ದು. ಇವೆಲ್ಲವನ್ನ ನೋಡಿ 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 ನಮ್ಮ ರಾಹುಲ್ ಗಾಂಧಿಯವರ ಮನಸ್ಸಿನಲ್ಲಿ ಕ್ರೋಧ, ದ್ವೇಷ, ಅಸೂಯೆ, ಒಂದು ರೀತಿಯಾದಂತಹ ಹೇಳಿಕೊಳ್ಳದಂತಹ ಪರಿಸ್ಥಿತಿ ಎಲ್ಲವೂ ಸಹ ತಮ್ಮ ಮನಸ್ಸಿನಲ್ಲೇ ತಮ್ಮಲ್ಲೇ ಉದ್ಭವವಾಗಿ ಪ್ರಾರಂಭದಲ್ಲಿ ಭಾರತದ ನೆಲದಲ್ಲಿ ನಿಂತು ಭಾರತದ ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡ್ತಾ ಇದ್ರು. ನಂತರ ಕೆಲವೊಂದಷ್ಟು ದಿನಗಳು ಕಳೆದ ನಂತರ ವಿದೇಶಿ ನೆಲದಲ್ಲಿ ನಿಂತು ಭಾರತದ ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡೋದಕ್ಕೆ ಪ್ರಾರಂಭವನ್ನ ಮಾಡಿದ್ರು. ಅಲ್ಲ ಕಣ್ರಿ, ಮತ್ತೊಂದು ದೇಶದ ಯಾವನೋ ಒಬ್ಬ ನಾಯಕ ನಮ್ಮ ದೇಶದ ವಿರುದ್ಧವಾಗಿ ಮಾತನಾಡ್ತಾನೆ ಅಂದ್ರೆ ವಿರೋಧ ಪಕ್ಷದ ನಾಯಕನಾಗಿ ನಮ್ಮ ರಾಹುಲ್ ಗಾಂಧಿ ಅವರು ಅದನ್ನ ಖಂಡಿಸ್ಬೇಕು, ಅದಕ್ಕೆ ವಿರೋಧವನ್ನ ವ್ಯಕ್ತವನ್ನ ಪಡಿಸ್ಬೇಕು. ಇದೆಲ್ಲ ಬಿಟ್ಟು ಯಾರೋ ಮತ್ತೊಬ್ಬ ದೇಶದ ನಾಯಕ ನಮ್ಮ ದೇಶದ ವಿರುದ್ಧವಾಗಿ ಮಾತನಾಡಿದ್ರೆ ಖುಷಿನ ಪಡ್ತಾರಲ್ರಿ, ಸಂತೋಷವನ್ನ ಪಡ್ಕೊಳ್ತಾರಲ್ರಿ. ಏನ್ ಏನಂತ ಹೇಳ್ಬೇಕು ಇದಕ್ಕೆ, ಒಂದು ಅರ್ಥವಾಗ್ತಾ ಇಲ್ಲ. ಟರ್ಕಿ ಭಾರತದ ವಿರುದ್ಧವಾಗಿ ಮಾತನಾಡಿದ್ರೆ ಚಪ್ಪಾಳೆ ತಟ್ತಾರೆ, ಚೀನಾ ಭಾರತದ ವಿರುದ್ಧವಾಗಿ ಮಾತನಾಡಿದ್ರೆ ಅವ್ರ ಜೊತೆಗೇನೆ ಕೈ ಜೋಡಿಸ್ತಾರೆ, ಪಾಕಿಸ್ತಾನ ನಮ್ಮ ದೇಶದ ವಿರುದ್ಧವಾಗಿ ಪ್ರಶ್ನೆಗಳನ್ನ ಮಾಡಿದ್ರೆ, ನಮ್ಮ ದೇಶದ ವಿರುದ್ಧವಾಗಿ ಮಾತನಾಡಿದ್ರೆ ಚೀನಾ ಸೇನೆಗೆ, ಪಾಕಿಸ್ತಾನ ಸೇನೆಗೆ, ಟರ್ಕಿ ಸೇನೆಗೆ, ಅಮೆರಿಕ ಸೇನೆಗೆ ಬೇಕಾಗಿರುವಂತಹ ಮಾಹಿತಿಗಳ ಬಗ್ಗೆ ಪ್ರಶ್ನೆಗಳನ್ನ ನಮ್ಮ ರಾಹುಲ್ ಗಾಂಧಿಯವರು ಸದನದಲ್ಲಿ ಕೂತ್ಕೋ ಕೂತ್ಕೊಂಡು ಪ್ರಶ್ನೆಗಳನ್ನ ಮಾಡ್ತಾರೆ. ಏನಂತ ಹೇಳ್ಬೇಕು ಇವ್ರಿಗೆ? ಏನಂತ ನಾವುಗಳು ಪ್ರಶ್ನೆಯನ್ನ ಮಾಡಬೇಕು? ನಮ್ಮ ಭಾರತೀಯ ಸೇನೆ ಏನಾದರೂ ಹೇಳಿದ್ರೆ ಆ ಭಾರತೀಯ ಸೇನೆ ಮೇಲೆ ನಂಬಿಕೆ ಇಲ್ಲ.
ಸಿಂಧೂರ ಆಪರೇಷನ್ ಮೇಲೆ ನಂಬಿಕೆ ಇಲ್ಲ, ಬಾಲಾಕೋಟ್ ಆಪರೇಷನ್ ಮೇಲೆ ನಂಬಿಕೆ ಇಲ್ಲ, ಇ ವಿ ಎಂ ಮೇಲೆ ನಂಬಿಕೆ ಇಲ್ಲ, ಇ ಡಿ ಮೇಲೆ ನಂಬಿಕೆ ಇಲ್ಲ, ಸಿ ಬಿ ಐ ಮೇಲೆ ನಂಬಿಕೆ ಇಲ್ಲ, ಈ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಮೇಲೆ ನಂಬಿಕೆ ಇಲ್ಲ, ಯಾವುದ್ರ ಮೇಲೂ ಸಹ ನಂಬಿಕೆ ಇಲ್ಲ. ಏನಾದರೂ ಅಪ್ಪಿತಪ್ಪಿ ಬಾಂಗ್ಲಾದೇಶಿಗರನ್ನ ಈ ನೆಲದಿಂದ ಒದ್ದು ಓಡಿಸ್ಬೇಕು ಅಂದ್ರೆ ಇಲ್ಲ ಇಲ್ಲ, ಅವರೆಲ್ಲರಿಗೂ ಸಹ ಕರುಣೆಯನ್ನು ತೋರ್ಬೇಕು ಅಂತ ಹೇಳ್ತಾರೆ. ಎಂತಹ ಮನಸ್ಥಿತಿನ್ರಿ ಇದು ಅಂತ ಪಾಕಿಸ್ತಾನ ಹೇಳ್ತಿದೆ, ಹೌದು ಬ್ರಹ್ಮೋಸ್ ನಮ್ಮನ್ನ ಇಟ್ಟಾಡ್ಸ್ಕೊಂಡು ಹೊಡಿತು ಅಂತ. ಇಲ್ಲಿ ನೋಡಿದ್ರೆ ನಮ್ದು ಐದು ರಫೇಲು ಮರಕ್ಕೋಗಿ ಗುದ್ಬಿಟ್ಟು ಅಲ್ಲಿ ಗುದ್ಬಿಟ್ಟು ಇಲ್ಲಿ ಗುದ್ಬಿಟ್ಟು ಅಂತ ಹೇಳ್ತಾರೆ. ಹೇ, ಇನ್ ಯಾವ ರೀತಿಯಾಗಿ ಅಂತ ಇಂತಹ ಏನಂತ ಹೇಳ್ತಾರೆ, ಅತಿ ಬುದ್ಧಿವಂತರಾಗಿರುವಂತಹ ನಮ್ಮ ರಾಹುಲ್ ಗಾಂಧಿ ಅವರನ್ನ ಈ ನಮ್ಮಲ್ಲೇ ಇರುವಂತಹವರು ಮುಂದೆ ನಾವು ಈ ದೇಶದ ಪ್ರಧಾನಮಂತ್ರಿಗಳನ್ನಾಗಿ ಮಾಡ್ತೀವಿ ಅಂತ ಹೆಮ್ಮೆಯಿಂದ ಹೇಳ್ಕೊಡ್ತಾರೆ, ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಅದು ಯಾವ ರೀತಿಯಾಗಿ ಅಂತ ಅಂದ್ಬಿಟ್ಟು ಒಂದು ಸಹ ಅರ್ಥವಾಗ್ತಾ ಇಲ್ಲ. ಮೊದಲಿಗೆ ತಮ್ಮದೇ ಆಗಿರುವಂತಹ ರಾಜಕೀಯ ಪಕ್ಷ ಎಲ್ಲ ರಾಜ್ಯಗಳಲ್ಲೂ ಸಹ ಸೋಲನ್ನ ಕಾಣ್ತಾ ಇದೆ. ಎಲ್ಲ ಒಂದೆರಡು ಸ್ಟೇಟಲ್ಲಿ ಇರಬೇಕು, ಅದು ಖುಷಿ ಪಡ್ಕೊಳ್ಬೇಕು. ಇನ್ನೆಲ್ಲಿದ್ದಾವೆ ಅಷ್ಟೇನೆ. ಇನ್ನು ಇಂಡಿ ಒಕ್ಕೂಟ ಮುಂದಿನ ಬಾರಿ ಇರ್ತದೋ ಇರಲ್ವೋ ಗೊತ್ತಿಲ್ಲ. ನಮ್ಮ ರಾಹುಲ್ ಗಾಂಧಿ ಅವ್ರನ್ನೇನಾದ್ರು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಏನಾದ್ರು ಘೋಷಣೆಯನ್ನ ಮಾಡಿದ್ರೆ ಇರಪರವರೆಲ್ಲ ಹೊರಟೋಗ್ಬಿಡ್ತಾರೆ. ಈ ಇಂಥ ಇಂಥ ಪರಿಸ್ಥಿತಿನಲ್ಲಿ ಅಟ್ಲೀಸ್ಟು ಒಂದು ರಾಹುಲ್ ಗಾಂಧಿ ಅವರಿಗೆ ಹೇಳುವಂತಹದ್ದು, ನೀವು ದೇಶದ ಒಳಗಡೆ ಇದ್ದಾಗ ಏನ್ ಬೇಕಾದ್ರೂ ಮಾತನಾಡಿ. ದೇಶದ ದೇಶದ ಒಳಗಡೆ ಇದ್ದಾಗ ಅಂದ್ರೆ ಬಿಜೆಪಿಯ ವಿರುದ್ಧವಾಗಿ, ಬೇರೆ ರಾಜಕೀಯ ಪಕ್ಷದ ವಿರುದ್ಧವಾಗಿ, ದೇಶ ಅಂತ ಬಂದಾಗ ನಮ್ಮ ದೇಶದ ಬಗ್ಗೆ ಹೆಮ್ಮೆನ ಪಡಿ. ಯಾವನೋ ಅಲ್ಲಿ ಯಾವನೋ ನಿಂತ್ಕೊಂಡು ನಮ್ಮ ದೇಶದ ವಿರುದ್ಧವಾಗಿ ಮಾತನಾಡಿದಾಗ ಖುಷಿ ಪಡೋದಲ್ಲ, ಚಪ್ಪಾಳೆ ತಟ್ಟೋದಲ್ಲ. ಇವಾಗ ಟ್ರಂಪ್ ಹೇಳಿರುವಂತಹ ಮಾತಿಗೆ ಖುಷಿ ಅಂತೆ, ಸಂತೋಷ ಅಂತೆ. ಭಾರತದ ಆಸ್ತಿ ಆ ಇದು ಆರ್ಥಿಕತೆ ಸತ್ತೋಗ್ಬಿಟ್ಟಿದೆಯಂತೆ. ಎಲ್ರಿ ಸತ್ತೋಗ್ಬಿಟ್ಟಿದೆ ಭಾರತದ ಆರ್ಥಿಕತೆ? ಹ್ಮ್ ರ್ಯಾಂಕಿಂಗ್ ನೋಡಿದ್ದೀರಾ? ಅದಕ್ಕೆ ನಮ್ಮ ರಾಜ್ಯ ನಾಯಕರು ಬೇರೆ ಕೈ ಜೋಡಿಸ್ತಾ ಇರೋದು. ಏ ಟ್ರಂಪ್ ಹೇಳಿರುವಂತಹ ಮಾತು ಸತ್ಯ. ಇವ್ರಿಗೆ ದೇಶದ ಮಾಧ್ಯಮಗಳು ಹೇಳಿದ್ರೆ ಅವು ಸುಳ್ಳು, ನಮ್ಮವರು ಹೇಳಿದ್ರೆ ಸುಳ್ಳು, ನಮ್ಮ ರಾಜ್ಯ ನಮ್ಮ ದೇಶದಲ್ಲಿರುವಂತಹ ರಾಜಕಾರಣಿಗಳು ಹೇಳಿದ್ರೆ ಸುಳ್ಳು. ಏನಾದ್ರೂ ವಿದೇಶಿ ಮಾಧ್ಯಮಗಳು ಒಂದು ಮಾಹಿತಿ ಕೊಟ್ಬಿಟ್ರೆ ಸಾಕು, ಯಾವುದೋ ಒಂದು ವಿದೇಶಿ ಮಾಧ್ಯಮದಲ್ಲಿ ಬಂದ್ಬಿಟ್ರೆ ಅದನ್ನ ಇಟ್ಕೊಂಡ್ಬಂದ್ಬಿಡ್ತಾರೆ ಸ್ಕ್ರೀನ್ ಶಾಟ್ ತಗೊಂಡು ಸದನದಲ್ಲಿ ಚರ್ಚೆಯನ್ನು ಮಾಡೋದಕ್ಕೆ. ತಲೆನಲ್ಲಿ ಬುದ್ಧಿ ಇಲ್ವಾ ನಿಮ್ಗೆ? ನೀವೇನು ಹುಡ್ಕೋದಕ್ಕಾಗೋದಿಲ್ವಾ? ಬರೀ ಸುಳ್ಳು ಸುಳ್ಳು ಮಾಹಿತಿಗಳನ್ನ ಹಬ್ಸೋದು. ಚೀನಾದವರು ಬಾರ್ಡ್ರಲ್ಲಿ ಬಂದ್ಬಿಟ್ಟು ಮೋದಿ ಬಂದ ನಂತರ ಗ್ರಾಮ ಕಟ್ಬಿಟ್ಟವ್ರಂತೆ ದೊಡ್ಡದಾಗಿ. ಎಲ್ಲರೂ ಕಟ್ಟಿದ್ದಾರೆ, ಏನ್ ನಮ್ಗೇನ್ ಗೊತ್ತಾಗೋದಿಲ್ವಾ? ಫೈವ್ ಜಿ ಟೆಕ್ನಾಲಜಿ ಇರ್ಬೇಕಾದ್ರೆ ಇನ್ ಮಾತಾಡ್ತೀರಾ? ಹಿಂಗೆ ಟ್ರಂಪು ಯಾರದು ರಷ್ಯಾದ ಆರ್ಥಿಕತೆ ಉದುರೋಗ್ಬಿಟ್ಟಿದೆ, ಬಿದುರೋಗ್ಬಿಟ್ಟಿದೆ, ರಷ್ಯಾ ಮತ್ತೆ ಎದೊಳೋದಕ್ಕಾಗದೇ ಇಲ್ಲ, ಈ ರೀತಿಯಾದಂತಹ ಹೊಡೆತ ಕೊಟ್ಟಿದ್ದೀವಿ, ಹಂಗೆ ಕೊಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಹೇಳಿದಾಗ ರಷ್ಯಾದಲ್ಲಿರುವಂತಹ ಮಾಜಿ ಅಧ್ಯಕ್ಷರು ಆ ಅಮೇರಿಕಾಗೆ ಮುಟ್ ನೋಡ್ಕೊಳ್ಳೋ ಹೇಳಿಕೆನ ನೀಡಿದ್ರು. ನಮ್ಮ ಆಂತರಿಕವಾಗಿ ನಮ್ಮ ದೇಶದ ಒಳಗಡೆ ನಾವು ಏನ್ ಬೇಕಾದ್ರೂ ರಾಜಕೀಯವನ್ನು ಮಾಡ್ಕೊಳ್ತೀವಿ, ಅದು ನಮ್ಮ ದೇಶದ ಒಳಗಡೆ ಬಿಟ್ಟಂತಹದ್ದು, ನಮ್ಮ ದೇಶದ ಆಂತರಿಕ ವಿಚಾರದ ಒಳಗಡೆ ತಲೆ ಹಾಕೋದಕ್ಕೆ ನೀವ್ಯಾರು ಅಂತ ಅಂದ್ಬಿಟ್ಟು ಟ್ರಂಪ್ಗೆ ಪ್ರಶ್ನೆನ ಮಾಡಿದ್ರು. ಅದು ವಿರೋಧ ಪಕ್ಷಗಳು ಅಂತಂದ್ರೆ.
ಆ ರೀತಿಯಾಗಿರ್ಬೇಕು, ದೇಶದ ಪರವಾಗಿ ನಿಂತ್ಕೊಳ್ಬೇಕು ಪ್ರತಿ ಬಾರಿ. ಹೇ, ನಮ್ಮ ಕರ್ಮಕ್ಕೆ ಈ ನಮ್ಮ ರಾಜ್ಯದಲ್ಲಿ ಒಂದು ವಿರೋಧ ಪಕ್ಷ ಇದೆಯಂತೆ, ಅದೇನು ಬದುಕಿದೆಯೋ ಸತ್ತಿದೆಯೋ ಗೊತ್ತಿಲ್ಲ. ಅಲ್ಲೊಂದು ಕೇಂದ್ರದಲ್ಲಿರುವಂತಹ ವಿರೋಧ ಪಕ್ಷ, ಅದೇನು ವಿರೋಧ ಪಕ್ಷನು ಮಾತೆತ್ತೂರು ಯಾವುದೋ ಒಂದು ಯೂಟ್ಯೂಬಲ್ಲಿ ಸಿಗಂತಹ ಒಂದು ಸ್ಕ್ರೀನ್ ಶಾಟ್ ತಕೊಳ್ಳೋದು, ಅದು ಬಂದು ಹಿಂಗೆ ಹಿಡ್ಕೊಂಡು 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 ಮಾತಾಡೋದು. ಹ್ಮ್ ಈ ರೀತಿಯಾದಂತಹದ್ದು. ಇನ್ನ ಇವರ ಸಹೋದರಿ ಪಕ್ಕದಲ್ಲಿರುವಂತಹ ಬಾಂಗ್ಲಾದೇಶ ಕಾಣೋದೇ ಇಲ್ಲ ಈ ಅಮ್ಮಂಗೆ, ಕೋಲ್ಕತ್ತಾ ಕಾಣೋದೇ ಇಲ್ಲ, ಪಶ್ಚಿಮ ಬಂಗಾಳ ಕಾಣೋದೇ ಇಲ್ಲ, ಗಾಜಾ ಕಾಣಿಸ್ಬಿಡ್ತದೆ. ಅಲ್ಲಿರುವಂಥವ್ರನ್ನ ರಕ್ಷಣೆಯನ್ನ ಮಾಡ್ಬೇಕಂತೆ. ಕರ್ಕೊಂಡೋಗ್ಬಿಡ್ತಾಯಿ ನಿಮ್ಮ ಮನೆ ಕರ್ಕೊಂಡೋಗ್ಬಿಟ್ಟು ರಕ್ಷಣೆಯನ್ನ ಮಾಡು, ನಿಂದ ಆಸ್ತಿ ಪಾಸ್ತಿ ಎಲ್ಲ ದಾನ ಮಾಡ್ಬಿಟ್ಟು. ಬಾಂಗ್ಲಾದೇಶದಲ್ಲಿ ಸಾಯ್ತಿರುವಂತಹ ಹಿಂದೂಗಳ ಪರಿಸ್ಥಿತಿ ನಾನು ಕೇಳೋಂಥವ್ರು ಯಾರು ಇಲ್ಲ, ನೋಡೋಂಥವ್ರು ಯಾರು ಇಲ್ಲ. ಗಾಜಾಗ ಹೋಗ್ಬಿಡ್ತಾರೆ, ಪ್ಯಾಲೆಸ್ಟೈನ್ ಅಂತೆ. ಏ, ನಿಮ್ಮಂಥವ್ರೆಲ್ಲ ನಿಮ್ಮಂಥವ್ರಿಗೆ ಮತಗಳನ್ನ ಹಾಕ್ತಾರಲ್ಲ ನಮ್ಮ ಜನ, ಅದಕ್ಕೆ ನಾವೇನಂತ ಹೇಳ್ಬೇಕು? ಹೇ, ಉದ್ಧಾರ. ಮೊದಲು ಇಲ್ಲಿದು ಇಲ್ಲಿ ಅದನ್ನ ಪ್ರಶ್ನೆಯನ್ನ ಮಾಡ್ಕೊಳ್ಳಿ. ಒಂದು ಮಾತನ್ನ ಹೇಳ್ತಾರೆ, ಈ ನೆಲದಲ್ಲಿ ಹುಟ್ಟಿ ಈ ನೆಲದ ಮಣ್ಣಿನ ರಕ್ತ ಹರಿತಾ ಇದ್ರೆ ಈ ನೆಲದ ಬಗ್ಗೆ ಗೌರವ, ಈ ನೆಲದ ಬಗ್ಗೆ ಪ್ರೀತಿ, ದೇಶಾಭಿಮಾನ ಎಲ್ಲವೂ ಸಹ ಬರುತ್ತೆ. ನಿಮ್ಮಂಥವ್ರಿಗೆ ಎಲ್ಲಿಂದ ಬರಬೇಕು ದೇಶ ದೇಶಾಭಿಮಾನ ಎಲ್ಲ, ದೇಶದ ಮೇಲಿನ ಗೌರವ? ಮಾತೆತ್ತೂರು ಅದು ಯಾವುದೋ ಒಂದು ಹಿಡ್ಕೊಂಡ್ ಬಂದ್ಬಿಡೋದು. ನೀಲಿ ಮುಗ್ದೋಗ್ಬಿಡ್ತು, ನೀಲಿ ಕೆಂಪು ಕೆಂಪು ಸಂವಿಧಾನ ಪುಸ್ತಕವನ್ನ ಮೂಲೆಗೆ ಹಾಕ್ಬಿಟ್ರಿ, ಈಗ ಇಟ್ಕೊಂಡ್ ಬಂದ್ಬಿಡ್ತೀರಾ. ಈಗ ತಿದ್ದಿದ ಉಜ್ಜಿದ ಕೆಂಪು ಸಂವಿಧಾನ ಪುಸ್ತಕವನ್ನು ಹಿಡ್ಕೊಂಡ್ಬಿಟ್ಟು ಅಲ್ವಾ? ಹ್ಮ್ ನಿಮ್ಮನ್ನ ಕನಸಿನ ಪ್ರಧಾನಮಂತ್ರಿ, ಅದು ಭವ್ಯ ಭಾರತದ ಕನಸಿನ ಪ್ರಧಾನಮಂತ್ರಿಗಳನ್ನಾಗಿ ಆಯ್ಕೆಯನ್ನ ಮಾಡಬೇಕು ಅಂತ ಪಣ ತೊಟ್ಟಿ ನಿಂತಿ ನಿಂತಿದ್ದಾರಲ್ಲ ನಿಮ್ಮ ಕಾರ್ಯಕರ್ತರುಗಳು, ಅವ್ರಿಗೊಂದು ದೊಡ್ಡ ನಮಸ್ಕಾರ ಅಂತ ಹೇಳ್ತಾ, ನಿಮಗೆ ಹಾಗೆ ನಿಮ್ಮ ರಾಜಕೀಯ ಪಕ್ಷ ಉತ್ತುಂಗಕ್ಕೆ ಏರ್ಲಿ, ಮುಂದಿನ ಬಾರಿ ಐನೂರಕ್ಕೂ ಹೆಚ್ಚು ಅಧಿಕವಾದಂತಹ ಸೀಟ್ಗಳನ್ನು ಗೆದ್ದು ಅದು ಯಾವ ರೀತಿಯಾಗಿ ಭವ್ಯ ಭಾರತದ ಭವಿಷ್ಯದ ಪ್ರಧಾನಮಂತ್ರಿಗಳಾಗಿ ಆಯ್ಕೆ ಆಗ್ತೀರಾ ಅಂತ ಅಂದ್ಬಿಟ್ಟು ನಾವು ಸಹ ನೋಡ್ತೀವಿ ಅಂತ ಹೇಳ್ತಾ, ದಯಮಾಡಿ ದೇಶದ ಒಳಗಡೆ ರಾಜಕೀಯ ಪಕ್ಷಗಳ ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡಿ, ದೇಶದ ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡಬೇಡಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.